ಬೆಂಗಳೂರು ದೂರದರ್ಶನ ಕೇಂದ್ರದಲ್ಲಿಂದು ನಡೆದ ಹಿಂದಿ ದಿನಾಚರಣೆ ಪಾಕ್ಷಿಕ ಕಾರ್ಯಕ್ರಮದ ಸಮಾರೋಪ ಸಮಾರಂಭವನ್ನು ಮಂಗಳೂರಿನ ಪೋಂಪಿ ಕಾಲೇಜಿನ ಹಿಂದಿ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಎಸ್ಎ ಮಂಜುನಾಥ್ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ದೂರದರ್ಶನ ಕೇಂದ್ರದ ಉಪಮಹಾನಿರ್ದೇಶಕ ಮಾಧವರೆಡ್ಡಿ, ನಿರ್ದೇಶಕರಾದ ಹಾಗೂ ಕಾರ್ಯಕ್ರಮ ಮುಖ್ಯಸ್ಥರಾದ ಭಾಗ್ಯವಾನ್, ಆಡಳಿತಾಧಿಕಾರಿ ಎಸ್ ದಂಡಪಾಣಿ ಸೇರಿದಂತೆ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮ ಉದ್ಘಾಟಿಸಿದ ಡಾಕ್ಟರ್ ಮಂಜುನಾಥ್, ಹಿಂದಿ ದೇಶ ಹಾಗೂ ವಿಶ್ವದಲ್ಲಿ ಸಮೃದ್ಧ ಭಾಷೆ ಎಂಬ ಪ್ರಖ್ಯಾತಿಗೆ ಪಾತ್ರವಾಗಿದೆ. ಇಡೀ ವಿಶ್ವದಲ್ಲಿ ಅತಿ ಹೆಚ್ಚು ಜನರು ಹಿಂದಿ ಭಾಷೆಯನ್ನು ಮಾತನಾಡುತ್ತಾರೆ. ಹಿಂದಿ ತನ್ನದೇ ಆದಂತಹ ಭಾಷಾ ವೈಶಿಷ್ಟ್ಯತೆಯನ್ನು ಒಳಗೊಂಡಿದ್ದು ನಮ್ಮ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಬಿಂಬಿಸುತ್ತದೆ ಎಂದು ಅಭಿಪ್ರಾಯಪಟ್ಟರು.
संविधान सभा के द्वारा सिर्फ हिंदी को नहीं है, लगभग आ, आज तक जो देखा जाए तो लगभग बाईस भाषाओं को राष्ट्रभाषा का दर्जा दिया गया है।
ಮಾಧವರೆಡ್ಡಿ ಪ್ರತಿಯೊಬ್ಬರೂ ಹಿಂದಿಯಲ್ಲಿ ವ್ಯವಹರಿಸುವುದು ಅತ್ಯಗತ್ಯವೆಂದು ಅಭಿಪ್ರಾಯಪಟ್ಟರು.
जो भाग लिया और विजेता भी प्राप्त हुआ है, सबको मेरा शुभकामनाएं। हिंदी में काम करना हमारा प्राथमिकता होनी चाहिए। हर वर्ष हम लोग हिंदी में काम करने का मन बनाते हैं। अब समय आया है कि इसे कार्यान्वित करें। आप सभी से अनुरोध है कि ज़्यादा से ज़्यादा हिंदी में काम करने की प्रयत्न करें।
ಭಾಗ್ಯವಾನ್ ಆಡಳಿತ ವಿಚಾರದಲ್ಲಿ ಸಿಬ್ಬಂದಿ ಪರಸ್ಪರ ವಿಚಾರ ವಿನಿಮಯ ಮಾಡಿಕೊಳ್ಳುವ ಸಂದರ್ಭದಲ್ಲಿ ಹಿಂದಿಯನ್ನು ಬಳಕೆ ಮಾಡಿಕೊಳ್ಳುವ ಮೂಲಕ ಭಾಷಾ ಅಭಿವೃದ್ಧಿಗೆ ಸಹಕರಿಸಬೇಕು ಎಂದು ಹೇಳಿದರು.
गृह मंत्री श्री अमित शाह जी का संदेश पढ़ा गया। ये सभी बातें हमें कार्यालय में हिंदी में प्रचार में वृद्धि और हिंदी में काम करने पर अवश्य ही सहायक होगी। मेरा आप सभी मित्रों से अनुरोध है कि आप हिंदी में अधिक से अधिक काम करें।